BBMP ಮತ್ತು ಇತರ ಸಂಸ್ಥೆಗಳಿಂದ ಕೆಲವು ಅಸ್ತವ್ಯಸ್ತವಾದಂಥ ಕೆಲಸಗಳು, ಅಪೂರ್ಣ ಕೆಲಸಗಳು, ಮಾಡದೇ ಇರುವಂಥ ಕೆಲಸಗಳಿಂದ ಈ ಮೋರಿಗಳಲ್ಲಿ ನೀರು ರಸ್ತೆಗೆ ಬಂದು ರಸ್ತೆಯಿಂದ ಜನರ ನಿವಾಸಗಳಿಗೆಲ್ಲ ಪ್ರವೇಶ ಮಾಡಿ ಜನರಿಗೆಲ್ಲ ತುಂಬ ತೊಂದರೆ ಮಾಡಿದ್ದರಿಂದ ನಿನ್ನೆ ನಾನು, ನಮ್ಮ ಇಬ್ಬರು ಉಪಲೋಕಾಯುಕ್ತರು, ಆನಂತರ ನಮ್ಮ ಉಳಿದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ ಜುಡಿಷಿಯಲ್ ಆಫೀಸರ್ಸ್ ಎಲ್ಲರೂ ಕೂಡಿ ಕೆಲವು ಸ್ಥಳಗಳನ್ನು ಇನ್ಸ್ಪೆಕ್ಷನ್ ಮಾಡಿದ್ವಿ. ಅದರಲ್ಲಿ ಸಿಲ್ಕ್ ಬೋರ್ಡ್ ಸರ್ಕಲ್ಲು, ಆನಂತರ ಪಣಂತೂರ್ ಏರಿಯಾ, then Sai layout, ಆನಂತರ ಮಾನ್ಯತಾ ಪಾರ್ಕ್ ಏರಿಯಾ, ಇವುಗಳನ್ನು ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಹಲವಾರು ಲೋಪಗಳು ಕಂಡು ಬಂದಿದ್ದಾವೆ. ಅದಕ್ಕಾಗಿ ನಾವೊಂದು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿ ಅಲ್ಲೇ ಇದ್ದಂಥ ಅಧಿಕಾರಿಗಳಿಗೆ, ಅಲ್ಲಿ ಚೀಫ್ ಇಂಜಿನಿಯರ್ಗಳು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇದ್ದರು. ಅವರಿಗೆ ಇವತ್ತು ಕೇಸ್ ತಗೊಳ್ತೀನಿ, ಅದನ್ನು ನೀವು ಇವತ್ತು ಬಂದು ಅಪಿಯರ್ ಆಗಬೇಕು ಅಂತ ಹೇಳಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದರಿಂದ ಇವತ್ತು Chief Commissioner, Chief Engineers of PDA, BBMP, PWSSB ಮತ್ತು KRID ಅಧಿಕಾರಿಗಳು, BMRCL ಅಧಿಕಾರಿಗಳು ಎಲ್ಲ ಬಂದಿದ್ದರು. ಅವ್ರನ್ನ ಹಿಯರ್ ಮಾಡಿ ಒಂದು ಕಮಿಟಿ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಚೀಫ್ ಇಂಜಿನಿಯರ್ಸ್ ಎಲ್ಲ ಇದರಲ್ಲಿ ಯಾಕೆ ಸಮಸ್ಯೆ ಬಂದಿದೆ ಅಂದರೆ ಕೋಆರ್ಡಿನೇಷನ್ ಇಲ್ಲ. ಕೋಆರ್ಡಿನೇಷನ್ ಇಲ್ದೇನೆ ಈಗ ಮೆಟ್ರೋದವರು ಎಲ್ಲಿ ಕೆಲಸ ಮಾಡ್ತಾರೋ ಆ ಕೆಲಸ ಅವರು ನಮಗೆ ಡ್ರೈನ್ದೇನು ಸಂಬಂಧ ಇಲ್ಲ ಅನ್ನೋ ಥರ ಕೆಲಸ ಮಾಡಿದರೆ, ಅಥವಾ BBMP ಅವರು ಮೆಟ್ರೋದವ್ರ ಜೋಡಿ ಕೋಆರ್ಡಿನೇಟ್ ಮಾಡ್ಕೊಳ್ದೇನೆ ಕೆಲಸ ಮಾಡಿದರೆ ಆಗೋ ತೊಂದರೆ ಜನರಿಗೆ. ಇವರ ಕೋಆರ್ಡಿನೇಷನ್ ಇಲ್ಲದೆ ಇದ್ದರೆ ಹೀಗೆ ಸಮಸ್ಯೆ ಬಂದಿದೆ. ಈಗ ನಾವು ನೋಡಿದ ಒಂದು ಜಾಗದಲ್ಲಿ ಮೆಟ್ರೋದವರು ಒಂದು ಪಿಲ್ಲರ್ ಹಾಕ್ತಾ ಇದ್ದಾರೆ right in the middle of a drain. ಆ ಡ್ರೈನು ಅಗದಿದ್ರಿಂದ ಪಿಲ್ಲರ್ ಹಾಕೋದು ಅಂತಂದರೆ ಹಲವಾರು ಫುಟ್ ಕೆಳಗೆ ಹೋಗ್ಬೇಕು. ಅದನ್ನು ಎಸ್ಕವೇಟ್ ಮಾಡಿ ಅಲ್ಲೇ ಡೆಬ್ರಿಸ್ ಎಲ್ಲ ಬಿದ್ದಿರ್ತದೆ. ಸೊ ಅದು ಡ್ರೈನ್ ಕ್ಲೋಸ್ ಆಗೋಗುತ್ತೆ. ಅದಕ್ಕೆ ಸೈಡ್ ಅದಕ್ಕೆ ನೀರು ಹೋಗಲಿಕ್ಕೆ ಇನ್ನೊಂದು ಆಲ್ಟರ್ನೇಟ್ ಡ್ರೈನ್ ಮಾಡಬೇಕು. ಮಾಡ್ದೇನೆ ಮಾಡಿದರೆ ನೀರೆಲ್ಲ ರೋಡಿಗೆ ಹೋಗ್ತದೆ, ರೋಡಿಂದ ಮನೆಗಳಿಗೆ ಹೋಗ್ತದೆ. ಇದು ಒಂದು ಪ್ರಾಬ್ಲಮ್ ನಾವು ನೋಟ್ ಮಾಡಿದ್ವಿ. ಅದನ್ನು ಈಗ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕಾಗಿನೂ ಏನು ಕಂಡು ಬಂತು ಅಂತಂದರೆ, there is no coordination between different organs. That coordination has to be ensured. ಅದಕ್ಕಾಗಿ ಕಮಿಷನರ್ಗೆ, ಚೀಫ್ ಕಮಿಷನರ್ಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಒಂದು ಕಮಿಟಿ ಮಾಡಿರಿ, ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಒಂದು plan of action next date ಒಳಗೆ ಅವರು ಒಂದು ಪ್ಲ್ಯಾನ್ ಪ್ರಿಪೇರ್ ಮಾಡಿ ನಮ್ಮ ಮುಂದೆ ಇಡಬೇಕು. ಆ ಪ್ಲ್ಯಾನ್ ಆಧಾರದ ಮೇಲೆ ಮುಂದೆ ಅವರಿಗೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಒಂದು ಟೈಮ್ ಲೈನ್ ಕೊಡ್ತೀವಿ. ಟೈಮ್ ಲೈನ್ ಕೊಟ್ಟು ಇಲ್ಲಿ ನೋಡಿ, ಜನರಿಂದ ಬೇಕಾದಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ, ಅಗ್ಮೆಂಟೇಷನ್ ಆಫ್ ರಿಸೋರ್ಸಸ್ಗೇನು ತೊಂದರೆ ಇಲ್ಲ. ಜನ ಇಷ್ಟೆಲ್ಲ ಕೊಟ್ಟು ಯಾಕೆ ಸಫರ್ ಮಾಡಬೇಕು?